ಆ ಸದನದಲ್ಲಿ ಕಾಲಿಟ್ಟರು ಅಂದ್ರೆ ಅವರೆಲ್ಲರೂ ಶಾಸಕರು ವಯಸ್ಸಿಗೆ ಸಂಬಂಧ ಇಲ್ಲ ವಯಸ್ಸಿದ್ದವರು ಅನುಭವ ಇದ್ದವರು ಹೇಳುವಾಗ ಹಾಗೆ ಕೇಳೋಂಗಿಲ್ಲ ಈಗ ನೋಡಿ ನಾವೆಲ್ಲ ಬಂದಾಗ ಬಸವರಾಜೇಶ್ವರ್ ಕೈ ಮಾಡಿದ್ರಷ್ಟೇ ಕೂಡ ಅವರು ಕೈ ಮಾಡಿದ ನಾನು ಈಗ ಕೈ ಮಾಡಿ ಎಲ್ಲ ಹೆಸರು ಬರ್ಕೊತಿರ್ತೀನಿ ಬರ್ಕೊಂಡು ನಮಗೆ ಪ್ರಕಾರ ಕೇಳ್ತೀವಿ ಬಟ್ ಅದಕ್ಕೆ ಏನಾಗೈತೆ ಅಂದರೆ ಒಂದು ಯಾವ ಹೋಟೆಲ್ದು ಹೆದರಿಕೆ ಇಲ್ಲ ಯಾರಿಗೂ ಮೆಜಾರಿಟಿ ಜನ ಎಪ್ಪತ್ತು ಪರ್ಸೆಂಟ್ ಜನ ಯಾವುದೇ ನಮಗೇನೋ ದುಡ್ಡು ಕೊಡ್ತು ಆರಿಸ್ಕೊಡ್ತು ಅನ್ನೋಂಥ ಭಾವನೆ ಇದೆ ಮತ್ತು ಜಾತಿ ಇವತ್ತಿನ ದಿನಮಾನಗಳಲ್ಲಿ ಜಾತಿ ಜಾತಿ ಇವೆಲ್ಲ ಏನಂದರೆ ಯಾವ ರೀತಿಯಿಂದ ನಾವು ಮಾಡಿದರೂ ಏನು ಕಷ್ಟ ಆಗ್ತದೆ ಸುಧಾರಣೆ ಮಾಡಬೇಕಾದ್ರೆ ನಮ್ಮೆಲ್ಲ ಏನು ನಮ್ಮ ಆಡಳಿತ ವ್ಯವಸ್ಥೆ ಐತಿ ಎಲ್ಲರಿಗೂ ಶಾಸಕರಿಗೆ ಟ್ರೈನಿಂಗ್ ಕೊಡಬೇಕು ಟ್ರೈನಿಂಗ್ ಕೊಟ್ಟ ನಾಡಿನ ಬಗ್ಗೆ ರಾಜ್ಯದ ಬಗ್ಗೆ ಒಂದಿಷ್ಟು ಉತ್ತಮವಾದಂಥ ವಾಗಿನ್ ಮಾತಾಡಿ ಹೇಳಿ ಮಾಡ್ತಾ ಮಾಡ್ತಾ ಸುಧಾರಣೆ ಕೊಡ್ತೀವಿ ಮತ್ತು ವಿರೋಧ ಪಕ್ಷ ನಾಯಕರು ಸಭಾ ನಾಯಕರು ಚಿಫಿಪ್ಗಳು ಸಭಾಪತಿಗೆ ಸಭಾಧ್ಯಕ್ಷರಿಗೆ ಗೌರವ ಕೊಡುವಂಥದ್ದು ಅವ್ರು ಏನು ಹೇಳ್ತಾರೆ ಅದನ್ನು ಮಾಡಬೇಕು ಮತ್ತು ಒಡೆವಾದಿ ಡಿಸಿಷನ್ ಟೇಕನ್ ಬೈ ದಿ ಚೇರ್ ಫೈನಲ್ ಅದನ್ನು ಕೇಳೋದಿಲ್ಲ ಅದರ ಮೇಲೆ ಮತ್ತು ಇದು ಮಾಡ್ತಿರ್ತಾರೆ ವ್ಯವಸ್ಥೆ ಸರಿ ಆಗಲಿ ವ್ಯವಸ್ಥೆ ಸರಿಯಾಗಬೇಕಾದ್ರೆ ಇನ್ನೂ ನಮಗೆ ಸ್ವಲ್ಪ ತಿಳ್ಕೋಬೇಕು ಇದಕ್ಕೆ ಏನಂದ್ರೆ ಭಾಳ ಅನ್ಸಿ ಮಟ್ಟಿಗೆ ಈ ಮಕ್ಳಿಗೆ ಏನು ಟ್ರೈನಿಂಗ್ ಒಂದು ಟ್ರೈನಿಂಗ್ ಅವಶ್ಯಕತೆ ಇತ್ತು ಪ್ರಸ್ತಾಪನದ ಅಂಗಿ ಬಿಟ್ಬಿಟ್ಟಿರ್ತೀವಿ ಯಾರು ಇವ್ರನ್ನ ಮಾಡ್ತಾರೋ ಅವ್ರು ನೋಡಿ ಅವ್ರು ಕಲಿತಾರೆ ಯಾವ ಥರ ನಾ ಈಗ ಮಾಡ್ತೀನಿ ಈಗ ತಿಂ ನೆಕ್ಸ್ಟ್ ಮಂತ್ ಒಂದು ಮೂರು ದಿವ್ಸ ಟ್ರೈನಿಂಗ್ ಮಾಡಿ ಹೋಗಕ್ಕೆ ಮಾಡಿ ನಾವು ಕಲಿತೀವಿ ನಾವು ಒಂದು ನಿಮ್ಮ ಮುಂದೆ ಹೇಳ್ತೀನಿ ಖಂಡಿತವಾಗಿ ಅವರು ಕಲಿಸ್ತಾರೆ ಬರುವಂಥ ನಮ್ಮ ಸೆಷನ್ ನೀವು ನೋಡಿರಿ ನಾ ಏನು ಮಾತಾಡಿನ ನೋಡಿದ್ರು ಅಂತ ಕೆಲಸ ಮಾಡ್ತೀನಿ